ಮತ್ತೆ ಎನ್ನ ಶಾಪ್ ಪಿದಾಡ್ನಿ. ಈಗ ದೇವಸ್ಥಾನದ ಹೊರಸ ನೋಡು ಉಂಟು. ಸೊ ಅಂಚ ಪಿದಾಡ್ನಿ ಅಡೇಗೆ ಪೋದು ತೋಷ್ಪಾವೆ. ಬೆದ್ರದಕ್ಲೆ ಗೊತ್ತಿತ್ತಿನ ಪ್ಲೇಸ್, ಪಿದಯದಕ್ಲೆಗ್ ಹಿಸ್ಟೋರಿಕ್ ಪ್ಲೇಸ್. ಹಿಸ್ಟೋರಿಕ್ ಪ್ಲೇಸ್ ಅಂದ್ರೆ ಟೂರಿಸ್ಟ್ ಪ್ಲೇಸ್ ಲೆಕ್ಕ ಬರ್ತಾರೆ ಅಡೆಗೆ. ಪೂರ ಎಡ್ಡೆ ಅನಿಮಲ್ಸ್ ಪೂರ ಇತ್ತು, ಅನಿಮಲ್ಸ್, ಬರ್ಡ್ಸ್. ಗಾಯ್ಸ್, ಯಾರು ವಿಡಿಯೋ ಮಲ್ಪನ ಪ್ಲೀಸ್ ಲೈಕ್ ಕೊರ್ಲವೆ, ಶೇರ್ ಮನ್ಪ್ಲೆ. ನಿಕಲ್ನ ಸಪೋರ್ಟಿಂಗ್ ಬೋರ್ಡು, ನಿಕಲ ಸಪೋರ್ಟ್ ಇಚ್ಚಾನೆ ಇಂಕ ವಿಡಿಯೋ ಮಲ್ಪರೆ ಸಾಧ್ಯನೇ ಇಜ್ಜಿ. ಪ್ಲೀಸ್ ಗಾಯ್ಸ್, ಎನ್ನ ಪೇಜ್ ಸಬ್ಸ್ಕ್ರೈಬ್ ಮನ್ಪ್ಲೆ, ಅಂಚನೆ ಫಾಲೋ ಮನ್ಪ್ಲೆ, ಪ್ಲೀಸ್ ಶೇರ್ ಮನ್ಪ್ಲೆ. ಎಂಕ್ ಇತ್ತೆ ಆಯ್ದುಂಡಲ, ಇತ್ತೆ ಎನ್ನ ಈ ಸ್ಟ್ರಗಲ್ ಕಂಡೀಷನ್ ಎಂಕ ಕೆಲವೊಂದು ದೂರ ದೂರ ಪೋರೆ ಒಂದಿಜ್ಜಿ ಫ್ರೆಂಡ್ಸ್. ಬಟ್ ಫ್ಯೂಚರ್ ಅಂತೂ ಯಾನ್ ಲಾಂಗ್ ಡ್ರೈವ್ ದೆಪ್ಪುನ್ ಗ್ಯಾರಂಟಿ. ನಿಕಲ ಸಪೋರ್ಟ್ ಇತ್ತು ನಂಡ ಹಂಡ್ರೆಡ್ ಪರ್ಸೆಂಟ್ ಯಾನ್ ಲಾಂಗ್ ಜರ್ನಿ ದೆಪ್ಪೆ. ಲೈಫ್ ಜವಾಬ್ದಾರಿ ಬಂದ್ರೆ ಕೆಲವೊಂದು ಇಪ್ಪುಣದೆ, ಆ ಜವಾಬ್ದಾರಿ ಬುಡ್ದು ಪಿದೆ ಪೋರ ಒಂದಿಜ್ಜಿ. ಜವಾಬ್ದಾರಿ ಕೆಲವೊಂಜಿ ನಮ್ಮ ನಿಭಾಯಿಸೋಂದಿಲ್ಲ, ಅದು ಪರ್ಫೆಕ್ಷನ್ ಆ ಗುರಿ ತಿಕ್ಕುಡುಂಗಾಂಡ ನಮಕ್ ಪಿದೆ ಪೋಪುನ ದಾಲ ಪ್ರಾಬ್ಲಮ್ ಇದ್ದಿಲ್ಲ. ಇತ್ತೆ ಕೆಲವೊಂಜಿ ಲೈಫ್ the ಜರ್ನಿಡ್ ನಮ್ಮ ಜೀವನ ಇಂಪಾರ್ಟೆಂಟ್ ಆಪುಂಡು. ಮಿಡಲ್ ಕ್ಲಾಸ್ ಜವನೆರ್ನ ಲೈಫ್ ಇಂಚೆನೆ, ಜವಾಬ್ದಾರಿ ಜಾಸ್ತಿ, ಟೆನ್ಷನ್ ಜಾಸ್ತಿ, ಸೆಟ್ಲ್ ಆವಡು ಅನ್ಪುನ ಹಂಬಲ ಇಪ್ಪುಂಡು. ಸೊ ಮಾತ್ರ ನಿಭಾಯಿಸೊಂದು ಮಾತ್ರ ಜೀವನ ಅಂತ ಒಂಜಿ ಮರ್ಯಾದೆ ಜೀವನ ದೆಪ್ಪೊಲಿ ನೆನ್ನು ಆತೆ. ಗಾಯ್ಸ್, ಓ ನಿಕ್ಲೆ ಗೆಸ್ ಆದಿಪ್ಪು. ದುಂಬು ಮುಲ್ಪ ಪೂರ ಎಂಕುಲು ದುಂಬು ಪೂರ ಬರೊಂದಿಪ್ಪುನಗ ನೆಟೆ ಈ ಪ್ರಾಣಿಲೆನ ಪೂರ ಕೆಲವು ಪೂರ ಝೂ ಪೂರ ಮಲ್ತಿತ್ತೆರ್. ಬಟ್ ಇತ್ತೆ ಐನ್ ಪೂರ ಮೇಂಟೈನ್ ಮಲ್ಪರ ಆಪುಜಿಂದಲ ದೆತ್ತೆರ್ ದಾದನ. ಇತ್ತೆ ಶೋಕುದ ಮಾನ್ಯುಮೆಂಟ್ಸ್ ಪೂರ ದೀತೆರ್. ಈ ಸ್ಟ್ಯಾಚುಸ್ ಪೂರ ದೀತೆರ್ ತೂಲೆ.
ಸೊ ಈ ದೇವಸ್ಥಾನದ ದುಂಬುದ ಧರ್ಮದರ್ಶಲ ದಿಪ್ಪು. ದುಂಬುಂಡತೆ ಈ ಪಕ್ಕಿಲೆನ್ ಪೂರ ಪಾರ್ದಿತ್ತೆರ್. ನೆಟ ಮಲ್ಲ ನೆಟ್ಟ್ ಪಾರ್ದ್ ನೆಟ್ಟ್ ಉಲಾಯಿಡ್ ಈ ಗಿಳಿ ಪಾರಿವಾಳ ಒಂಜಿ ಒಂಜಿ ಪೂರ ನೆತ್ತಲೆ ಪೂರ ಸಾಂಕೊಂತೆರ್. ಉಂದುವೇ ಹೊಸನಾಡು ಅನ್ನಪೂರ್ಣೇಶ್ವರಿ ಕೊಡ್ಯಡ್ಕ ದೇವಸ್ಥಾನ. ಉಂದು ಮೂಡಬಿದ್ರೆರ್ದ್ ಒಂಜಿ ಆಜಿ ಕಿಲೋಮೀಟರ್ ಉಂಡು. ಒಂಜಿ ಮುಖದ್ವಾರ ತೂಲೆ ಏತ್ ಎತ್ತರ ಉಂಡು ಪಂದ್. ಐಟ್ ಮಸ್ತ್ ದೇವೆರ್ನ ಪೂರ ಸ್ಟ್ಯಾಚುಲು ಪೂರ ಉಂಡು. ಅಂಚನೆ ಅನ್ನಪೂರ್ಣೇಶ್ವರಿ ದೇವಿ ಶಿವದೇವೆರ್ ಭಿಕ್ಷೆಗ್ ಬನ್ನಗ ಅನ್ನದಾನ ಮಲ್ಪುನಲ ಒಂಜಿ ಸ್ಟ್ಯಾಚುಲ ಬಾರಿ ಶೋಕು ಕೆತ್ತನೆ ಮಲ್ದೆರ್.
ಉಂದು ದೇವಸ್ಥಾನದ ಮೇನ್ ದ್ವಾರ ಉಲಾಯಿ ಪೋಪುನ.
ತೂವರ್ನೆ ಮಸ್ತ್ ಖುಷಿ ಆಪುಂಡು. ಮೂಲು ಗೋಡೆಡ್ ಪೂರ ಒಂಜಿ ಬಾರಿ ಶೋಕುದ ಚಿತ್ರ ದೇವೆರ್ನ ಪೂರ ಚಿತ್ರಕಲೆ ಬುಡ್ಪಾದೆರ್. ಉಂದು ರಾಮಸೇತು ಕಟ್ಟುನ ಲಂಕೆಗ್. ಇಜ್ಜಿ ಆಂಡಲ ಬೈದಿನಿಕ್ಕಣ ದೆಪ್ಪಡ ದೇವೆರ್ನ ಮೇನ್ ಗರ್ಭಗುಡಿ. ದೇವೆರ್ನ ನವಗ್ರಹದ ಗರ್ಭಗುಡಿ. ನೆಟ್ಟ್ ಉಲಾಯಿ ಪೋಲಿ, ಬಟ್ ಯಾನಿತ್ತೆ ಉಲಾಯಿ ಪೋವೊಂದಿಜ್ಜಿ. ದೇವೆರ್ನ ವಿಡಿಯೋ ಮಲ್ಪರೆ ಇಜ್ಜಿ, ಬಟ್ ಒಂಚೂರು ಭಟ್ರು ಪೋಯೆರ್. ದೇವೆರ್ನ ಪೂರ ಬಾರಿ ಶೋಕುದ ಚಿತ್ರಣ ಮಲ್ದೆರ್. ಇಂಚಿನ ಪೂರ ವಿಜ್ಞಾನಲ ತೂವರೆ ತಿಕ್ಕುಂಡು ತೂಲೆ. ಓಲ ಆಂಡಲ ಓಲಾಂಡಲ ತೂವರೆ ತಿಕ್ಕುವ, ಏರ್ನ ಇಟ್ಟ ಆಂಡಲ. ಆಂಡ ಉಂದು ಪೂರ ನಮ್ಮ ದೇವಸ್ಥಾನಡ್ ತೂವರೆ ತಿಕ್ಕುನು. ಸಮುದ್ರ ಮಂಥನದ ದೇವೇಂದ್ರೆರೆಗ್ಲ ಬೊಕ್ಕ ರಾಕ್ಷಸೆರ್ನಕ್ಲೆನ ಸಮುದ್ರ ಮಂಥನ ಆಪುನತೆ ಐತ ಚಿತ್ರಣ ಮಲ್ದೆರ್ ತೂಲೆ. ಅಕುಲು ಅಮೃತನ್ ಕನದ್ ಪೋನಗ ನಾರಾಯಣ ದೇವೆರ್ ಮೋಹಿನಿ ರೂಪಡ್ ಬತ್ತುದು ಅಕ್ಲೆಗ್ ಅಮೃತನ್ ಪಟ್ಟುನ ಒಂಜಿ ತೂಲೆ.
ಸೀದಾ ವನಸು ಬರ್ತೀನಿ ಬೋಡು. ಇದು ಕೊಡ್ಯಡ್ಕ ಅನ್ನಪೂರ್ಣೇಶ್ವರ ದೇವಸ್ಥಾನ, ಬಾರಿ ಶೋಕದ ದೇವಸ್ಥಾನ. ನೆಟೆ ಅಯ್ಯಪ್ಪ ಗುಡಿ ಉಂಟು. ಉಂಟು ತೋಚ್ಪಾವೆ ಮಲ್ಲ ಆನೆ ಉಂಡು ಅಂದು ಆನೆ ಉಂಡು ಬಲೆ. ಮುಟ್ಟರೆ ಬಲ್ಲಿ ಮಾತ್ರ ಅವೇ ಮುಟ್ಟನ ದಾದಪ್ಪನ ಗೊತ್ತು ಜಿಂಕ್. ದುಂಬು ಮೂಲು ಒರಿಜಿನಲ್ ಆನೆ ಇತ್ತು, ಇತ್ತೆ ಮೂಲು ಸರಿ ಇದೆ ದೇವರ ಸ್ಟ್ಯಾಚುಲು ಪೂರ. ಈ ಕಲ್ಲುದ ಒಂಜಿ ವಿಶೇಷತೆ ಉಂಡು. ನೆಡ್ದು ಕಲ್ಲುದಾಗುತ್ತೆ ನೀರು ಬೋರಿ ಬಡಿಗೆ ತಿರ್ಗುಣು, ಸುತ್ತ ತಿರ್ಗುಣು. ಸೈಂಟಿಫಿಕ್ ಆದ್ ಮಲ್ದೆರ್ ಮಾತ್ರ. ನೆತ್ತ ನೀರು ಕರೆಕ್ಟ್ ಚಾಲನಾಗ ತಿರ್ಗಾರೆ ಸ್ಟಾರ್ಟ್ ಆಪುಂಡು. ರಾಧಾಕೃಷ್ಣ ಸ್ಟ್ಯಾಚು. ಕಾಟನ್ ಪೂರ. ಪಿದಾಯಿ ಬನ್ನಪುರ ಗೊಬ್ಬುನಪುರ ನಿಕ್ಲೆ ಉಂಡು. ನೆಂತದ ನಾಯಿ, ನಾಯಿ ನೋಡು ನಾಯಿ. ಉಂತಲೆ. ಈ ಫೀಟ್ ಈತೆ ಸಂಜೀವಿನಿ ಪರ್ವತನ್ ಪತೊಂದು ದಿನ ಸ್ಟ್ಯಾಚು ಉಂದು.
ఆవకాయ ఆంజనేయ కథ మొదలెట్టినాడు చూడరయ్యా, శక్తినంతా కూడగట్టి సెట్టు దులిపినాడు అంజయ్యా.
ಉಂದು ಇಡೀ ಊರುದಕ್ಕುಲು ಸಿಮೆಂಟ್ ಕುಡೊಂಜಿ ಅಪಗ ಮಸ್ತ್ ದಾನ ಮಲ್ದೆರ್ ನೆಕ್ಕ್.
ఎర్ర ఛాయ ఎర్ర ఛాయ కోతి అవతారం ఎంత మాయా, కత్తి సేత పట్టకుండా కాయ కోసినాడు కపిలయ్యా.
ದೇವೆರ್ನ ಖಾಲಿ ಒಂಜಿ ಅರ್ಧ ಪಾದ ನೆನೆ ಇಡೀ ಜೀವ ಉಂಡು. ಪುರಂದರ ದಾಸರಯ್ಯ, ದಾಸರೆಂದರೆ ಪುರಂದರ ದಾಸರಯ್ಯ. ಯಶೋದ ಪುರಂದರನ ಪುರಂದರ ದಾಸರ ಸ್ಟ್ಯಾಚು. ಒಂಚಿನ ಒಂಜಿ ಒಂಜಿ ಓಲ ಮಲೇಷ್ಯಾಡ್ ಓಲ ಒಂಜಿ ಏರ್ಪೋರ್ಟ್ ಮಲ್ದೆರ್ ಇಂಚಿನನೇ ಒಂಜಿ ಈ ಸ್ಟ್ಯಾಚು. ಯಾನ್ ಡಾಕ್ಟರ್ ಬ್ರೋನ ಒಂಜಿ ನೆಟ್ ತೂದಿತ್ತೆ ವ್ಲಾಗ್ಡ್. ಇಂಚಿನನೇ ಒಂಜಿ ಮಲೇಷ್ಯಾ ಏರ್ಪೋರ್ಟ್ ಐಟ ಮಲ್ದೆರ್. ಸಮುದ್ರ ಮಂಥನದ ಒಂದೇನು ಬಾರಿ ಶೋಕುದ ಮಲ್ದೆರ್. ಅವು ಒಂಜಿ ನೀರ್ದ ಅಲೆಕುಲ್ನ ಅಂಚಿನನೇ ಪೂರ ಮಲ್ದೆರ್ ತೂಲೆ. ನೇನ್ ಪೂರ ಚೈನೀಸ್ ದಕಲ್ನ ಇಂದ್ರನಕುಲು ಲೆಕ್ಕ ಆಪುಂಡು. ಚೈನೀಸ್ ದ ಇಂದ್ರನಕ್ಲೆನ್ ಅವುಲ ಚೈನೀಸ್ ದ ರಾಕ್ಷಸೆರ್ ಶೋಕು ಮೇಂಟೈನ್ ಮಲ್ದೆರ್. ಫುಲ್ ನಮ ಪೋಪುನ ಇಡೀ ಉಂದೆನ್ ದೈಕ್ಲೆನ್ ಪೂರ ನಡ್ದು ಫುಲ್ ಒಂಜಿ ಎನ್ವಿರಾನ್ಮೆಂಟ್ ನ್ ಒಂಜಿ ಶೋಕು ದೀವೊಂದೆರ್. ಮೇಂಟೈನ್ ಮಲ್ಪೆರ್ಲ ಬಾರಿ ಬಂಗ ಉಂಡು. ವಿಡಿಯೋ ಇಷ್ಟ ಆಂಡ ಲೈಕ್ ಮನ್ಪುಲೆ, ಅಂಚನೆ ಫಾಲೋ ಮನ್ಪುಲೆ, ಅಂಚನೆ ಶೇರ್ ಮನ್ಪುಲೆ. ಇಂಚಿನ ಕಂಟೆಂಟ್ ಬೋಡುಂದಾಂಡ ಎನನ್ಲ ಆಯ್ನಾತ್ ಫಾಲೋ ಮನ್ಪುಲೆ, ಎನ್ನ ಪೇಜಿನ ಶೇರ್ ಮನ್ಪುಲೆ ಪ್ಲೀಸ್ ಗೈಸ್. ಸಾಯಿಬಾಬಾನ ಮಂದಿರಲ ಉಂಡು.
ఆవ పిండి ఎంత చల్లి చల్లి ఆరబెట్టినాది తల్లి తల్లి. ఆవ పిండి ఎంత చల్లి చల్లి ఆరబెట్టినాది తల్లి.
ಡಾಗೇಶ್ ಬಾಯ್, ಡಾಗೇಶ್.
గండు పిల్లి ధూళి గట్టిగెగిరస్తే.
ಹಾಯ್ ಡಾಗೇಶ್ ಬಾಯ್. ದುಂಬು ಆನೆ ಬೊಕ್ಕ ಒಂಜಿ ಮಲ್ಲ ಪೆತ್ತ ಪೂರ ಇತ್ತು ನೆಟ್.
అంగుడుతో మింగాడు.
ಬಟ್ ಇತ್ತೆ ದಾದಂದ್ ಗೊತ್ತುಜ್ಜಿ. ಎಂಕುಲು ಬರೊಂದಿಪ್ಪುನಗ ನೆಟ್ಟ್ ಪೂರ ಇತ್ತುಂಡು. ಪ್ಲೀಸ್ ಗೈಸ್, ಈ ವಿಡಿಯೋ ಇಷ್ಟ ಆಂಡ ಲೈಕ್ ಕೊರ್ಲೆ, ಅಂಚನೆ ನನ್ನ ಪೇಜ್ ಶೇರ್ ಮನ್ಪುಲೆ. ಪ್ಲೀಸ್ ಎನ್ನ ಪೇಜ್ ಸಬ್ಸ್ಕ್ರೈಬ್ ಮನ್ಪುಲೆ. ಪ್ಲೀಸ್ ಪ್ಲೀಸ್ ಗೈಸ್, ನಿಕಲ ಸಪೋರ್ಟಿಂಗ್ ಮಸ್ತ್ ಬೋಡು. ವಿಡಿಯೋ ಶೇರ್ ಮನ್ಪುಲೆ ಪ್ಲೀಸ್. Bye bye bye.